ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ PAVAGADA ಪಟ್ಟಣದ ಸರ್ಕಾರಿ ಕ್ರೀಡಾಂಗಣದಲ್ಲಿ ಪೌರಕಾರ್ಮಿಕರು ಮತ್ತು ಸಿಬ್ಬಂದಿ ಹಾಗೂ ಪುರಸಭಾ ಸದಸ್ಯರುಗಳಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು.
ಓಡು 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 ಓಡು. ಏಯ್
ಈ ಒಂದು ಕ್ರೀಡಾಕೂಟದಲ್ಲಿ ಕಬಡ್ಡಿ, ವಾಲಿಬಾಲ್, ಓಟ, ಮ್ಯೂಸಿಕಲ್ ಚೇರ್ ಮತ್ತಿತರ ಕ್ರೀಡೆಗಳು ನಡೆದವು. ನೂರು ಮೀಟರ್ ಓಟದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಅವರು ಎಲ್ಲರಿಗಿಂತ ಮುಂಚೆ ಅತ್ಯಂತ ವೇಗವಾಗಿ ಓಡಿ ಗುರಿಯನ್ನ ಮುಟ್ಟಿ ಪ್ರಥಮ ಸ್ಥಾನ ಪಡೆದುಕೊಂಡು ಎಲ್ಲರನ್ನು ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಇನ್ನು ಕಬಡ್ಡಿ ಆಟವಂತೂ ರಣರೋಚಕವಾಗಿತ್ತು. ಎಲ್ಲ ಯಾರಿಗೇನು ಕಮ್ಮಿ ಇಲ್ಲ ಎನ್ನುವ ರೀತಿಯಲ್ಲಿ ಅತ್ಯಂತ ನುರಿತ ಕ್ರೀಡಾಪಟುಗಳ ಮಾದರಿಯಲ್ಲಿ ಕಬಡ್ಡಿ ಆಟವನ್ನು ಆಡಿದ್ದಾರೆ.
ಉದ್ದ ಇದ್ದಾನೆ ಇವನು.
ಇನ್ನು ಈ ಒಂದು ಕಬಡ್ಡಿಯ ಪಂದ್ಯಾವಳಿಯಲ್ಲಿ ಶಿವಕುಮಾರ್ ತಂಡ ಮೊದಲ ಸ್ಥಾನ ಪಡೆದುಕೊಂಡು ಬಹುಮಾನ ತನ್ನದಾಗಿಸಿಕೊಂಡಿದೆ. ಇನ್ನು ಪುರಸಭಾ ಅಧ್ಯಕ್ಷರಂತ ಸುದೇಶ್ ಬಾಬು, ಮಾಜಿ ಅಧ್ಯಕ್ಷರಂತ ಪಿ ಎಚ್ ರಾಜೇಶ್, ಸದಸ್ಯರಂತ ಕಲ್ಪವೃಕ್ಷ ರವಿ, ವೆಂಕಟ ರಮಣಪ್ಪ, ಬೇಲುರಾಜು ಮತ್ತಿತರರು ಸಹ ಗುಂಡು ಎಸೆತದಲ್ಲಿ ಭಾಗವಹಿಸಿದ್ದರು.
ಸರಿ.
ಪುರುಷರಿಗಿಂತ ನಾವೇನು ಕಮ್ಮಿ ಇಲ್ಲ ಎಂದು ಮಹಿಳಾ ಪೌರ ಕಾರ್ಮಿಕರು ಸಹ ಕಬಡ್ಡಿ ಪಂದ್ಯಾವಳಿಗಳನ್ನು ಆಡಿ ಎಲ್ಲರ ಗಮನ ಸೆಳೆದರು. ಇನ್ನು ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಪೌರ ಕಾರ್ಮಿಕರು ಮತ್ತು ಪುರಸಭಾ ಸದಸ್ಯರ ನಡುವೆ ತೀವ್ರ ಪೈಪೋಟಿ ಏರ್ಪಡಿತು. ಅಂತಿಮವಾಗಿ ಪುರಸಭಾ ಸದಸ್ಯರು ವಿಜೇತರಾಗಿ ನಿಂತರು.
Seven six. ಹೋಗಿದೆ ಹೋಗಿದೆ ಹೋಗಿದೆ.
ಇನ್ನು ಮಹಿಳೆಯರಿಗಾಗಿ ಮ್ಯೂಸಿಕಲ್ ಚೇರ್ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಪಂದ್ಯಾವಳಿಯಲ್ಲಿ ಮಹಿಳೆಯರು ಖುಷಿ ಖುಷಿಯಾಗಿ ಭಾಗವಹಿಸಿದ್ದರು. ಇನ್ನು ಈ ಒಂದು ಕ್ರೀಡಾಕೂಟವನ್ನು ಉದ್ಘಾಟಿಸಿ ಪುರಸಭಾ ಅಧ್ಯಕ್ಷರಂತ ಸುದೇಶ್ ಬಾಬು ಅವರು ಮಾತನಾಡಿದ್ದಾರೆ.
ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಸ್ನೇಹ ಕ್ರೀಡಾಕೂಟಗಳನ್ನು ಏರ್ಪಡಿಸಿದ್ದೀವಿ. ಎಲ್ಲ ಪುರಸಭಾ ಸದಸ್ಯರು ಹಾಗೂ ಎಲ್ಲ ಪೌರ ಕಾರ್ಮಿಕರು, ಪುರಸಭಾ ಕಾರ್ಮಿಕರು ಎಲ್ಲರೂ ಸೇರಿ ಈ ದಿನ ನಾವು ವಿವಿಧ ಕ್ರೀಡಾ ಇವುಗಳನ್ನು ಏರ್ಪಡಿಸಿದ್ದೀವಿ. ಅದರಲ್ಲೆಲ್ಲ ಎಲ್ಲರೂ ಭಾಗವಹಿಸಿ ಏನು ಕ್ರೀಡಾ ಸ್ಫೂರ್ತಿ ಬೆಳೆಸ್ಕೊಂಡು ಏನು ನಮ್ಮ ಪ್ರತಿದಿನ ನಮ್ಮ ನಗರವನ್ನು ಸ್ವಚ್ಛ ಮಾಡ್ತಾರೋ ಅವರು ಈ ದಿನ ಸಂಪೂರ್ಣವಾಗಿ ಅವ್ರ ದಿನವಾಗಿ ನಾವು ಆಚರಿಸ್ತಾ ಇದ್ದೀವಿ. ಇದು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ನಮ್ಮ ಪುರಸಭಾ ಸದಸ್ಯರು ಬಂದಿರ್ತಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಧನ್ಯವಾದ ಮಾಡ್ತೀನಿ.
ಮಾಜಿ ಅಧ್ಯಕ್ಷರಾದ ಪಿ ಎಚ್ ರಾಜೇಶ್ ಅವರು ಮಾತನಾಡಿದ್ದಾರೆ.
ಪೌರ ಕಾರ್ಮಿಕರ ದಿನಾಚರಣೆ ಒಂದು ಶುಭಾಶಯಗಳು ತಿಳಿಸ್ತಾ, ನಮ್ಮ ಪೌರ ಕಾರ್ಮಿಕರು ಅವರು ಪ್ರತಿ ದಿವಸ ನಮ್ಮ ಟೌನ್ನಲ್ಲಿ ನಗರ ಸ್ವಚ್ಛತೆ ಮಾಡುತ್ತಾ ಅವ್ರಿಗೂ ಒಂದು ಕ್ರೀಡೆ ಅನ್ನೋ ಒಂದು ಮನೋಭಾವ ಇರಬೇಕು ಅನ್ನೋ ಒಂದು ರೀತಿಯಲ್ಲಿ ಸರ್ಕಾರ ಈ ದಿನ ಪೌರ ಕಾರ್ಮಿಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ಸರ್ಕಾರ ನಿಗದಿ ಮಾಡಿದೆ. ಅದಕ್ಕಾಗಿ ಅವರು ದೈಹಿಕವಾಗಿ, ಆರ್ಥಿಕವಾಗಿ ಮತ್ತು ದೃಢ ಸಂಕ ಸಂಕಲ್ಪವಾಗಿ ಅವರು ಒಂಥರ ಚೈತನ್ಯವಾಗಿ ಎಲ್ಲ ಒಂದು ವಿಚಾರದಲ್ಲೂ ನಾವು ಎಲ್ಲರಂಗೆ ಕಷ್ಟಪಟ್ಟು ಸ್ಪೋರ್ಟ್ಸ್ ಆಡಬೇಕು ಅನ್ನೋದು ಅವರಲ್ಲೂ ಬರಬೇಕಂತ ಸರ್ಕಾರ ನಿರ್ಧಾರ ಮಾಡೋದಕ್ಕೆ ಮೊದಲನೇದಾಗಿ ಸರ್ಕಾರಕ್ಕೂ ಧನ್ಯವಾದಗಳು ಹೇಳ್ತಾ, ಇಲ್ಲಿ ಈ ದಿನ ಕ್ರೀಡೆಯನ್ನು ಯಶಸ್ವಿಯಾಗಿ ನಮ್ಮ ಪೌರ ಕಾರ್ಮಿಕರು ಪ್ರತಿಯೊಂದರಲ್ಲೂ ಪಾಲ್ಗೊಂಡು ಅವರು ಯಶಸ್ವಿ ಮಾಡಬೇಕಂತ ಕೋರ್ತೇನೆ.
ಎಲ್ಲರಿಗೂ
ಕ್ರೀಡಾಕೂಟದ ಬಗ್ಗೆ ಕಾಂಗ್ರೆಸ್ ಮುಖಂಡರಾದ ಜಿ ಪಿ ಪ್ರಮೋದ್ ಕುಮಾರ್ ಸಹ ಮಾತನಾಡಿದ್ದಾರೆ.
ನಮಸ್ಕಾರ. ಕ್ರೀಡೆ ಅನ್ನೋದು ಒಂದು ನಮ್ಮ ದೇಹಕ್ಕೂ ಮೆದುಳಿಗೆ ಪ್ರಕ್ರಿಯೆವಾಗಿ ಸರಾಗವಾಗಿ ಹರಡಲು ಮಾಡುವಂಥದ್ದು ಕ್ರೀಡೆ. ಈ ಕ್ರೀಡೆ ಅಂದರೆ ಸೋಲೋದು ಗೆಲ್ಲೋದು ಸಹಜ, ಬಟ್ ಮನಸ್ಸು ಉಲ್ಲಾಸವಾಗಿರಬೇಕು, ದೊಡ್ಡ ಮನಸ್ಸು ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಕ್ರೀಡೆ ನಡೆಸ್ತಾ ಇರ್ತಾರೆ. ಈ ಕ್ರೀಡೆ ನಡೆಸಿ ಅದರಲ್ಲಿ ಪಾಲ್ಗೊಳ್ಳೋ ಎಲ್ಲರಿಗೂ ಇದು ಮಾಡ್ತಾ ಇರ್ತಾರೆ, ಎನ್ಕರೇಜ್ಮೆಂಟ್ ಮಾಡ್ತಾ ಇರ್ತಾರೆ. ಅದೇ ಮನೋಭಾವದಲ್ಲಿ, ಒಳ್ಳೆ ಮನೋಭಾವದಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾ ಈ ಒಂದೆರಡು ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲೆಂದರಲ್ಲೇ ಕಸ ಹಾಕದೇ ಇದ್ದರೆ ಅದೇ ಪೌರ ಕಾರ್ಮಿಕರಿಗೆ ಸಹಾಯ ಮಾಡಿದ ಹಾಗೆ ಎಂದು ಸಾರ್ವಜನಿಕರಿಗೆ ಪುರಸಭಾ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಕಿವಿಮಾತು ಹೇಳಿದ್ದಾರೆ.
ಈ ಒಂದು ನಮ್ಮ ಪೌರ ಕಾರ್ಮಿಕರನ್ನು ಅವ್ರು ಮಾಡೋ ಕೆಲಸಗಳಿಗೆ ಒಂದು ಗೌರವ ಸಲ್ಲಿಸಬೇಕು. ಅವರಿಗೆ ನೀವು ಏನು ಹೆಲ್ಪ್ ಮಾಡ್ಬೋದು ಅಂತಾರೆ, ಕಸವನ್ನು ಎಲ್ಲಂದ್ರಲ್ಲಿ ಎಸಿಬಾರ್ದು. ಕಸ ಎಸೆಯೋದ್ರಿಂದ ಅವ್ರನ್ನ ಕಡಿಮೆ ಮಾಡಿದ್ರೆ ಅವರು ಕೆಲಸ ಒತ್ತಡಗಳನ್ನು ಕಡಿಮೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಕಸದಲ್ಲಿ ಅಪಾಯಕಾರಿ ಕೆಲವೊಂದು ವಸ್ತುಗಳನ್ನ ಹಾಕ್ಬಾರ್ದು. ಅದರಿಂದ ಅವರಿಗೆ ಅವರಿಗೆ ಪ್ರಾಣಹಾನಿ ಆಗೋದ್ರಲ್ಲಿ ಏನೋ ಒಂದು ಸಮಸ್ಯೆ ಆಗುತ್ತೆ. ಈ ಥರ ಎಲ್ಲ ಒಂದು ಆಗ್ಬಾರ್ದು ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತಾ ಈ ಒಂದು ಸ್ವಚ್ಛತಾ ಕಾರ್ಮಿಕ ಕರ್ಮಚಾರಿ ದಿನವನ್ನು ಎಲ್ಲರಿಗೂ ಎಲ್ಲರೂ ಆಚರಿಸ್ಬೇಕು, ಅವ್ರಿಗೆ ಗೌರವ ಸಲ್ಲಿಸ್ಬೇಕು ಅಂತೇಳಿ ನಾನು ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ.
ಯುವಕರಿಗಿಂತ ನಾವೇನು ಕಡಿಮೆ ಇಲ್ಲ ಎಂದು ಪುರಸಭಾ ಸದಸ್ಯರು ಮತ್ತು ಪುರಸಭಾ ಸಿಬ್ಬಂದಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಸಹ ಆಡಿದ್ದಾರೆ.
Pavagada ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್.